6 ತಿಂಗಳು ಸೆರೆವಾಸ ಅನುಭವಿಸಿದ್ದ ನಟ ದರ್ಶನ್ ಫಾರ್ಮ್ ಹೌಸ್ನಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಆದರೆ ಫಾರ್ಮ್ ಹೌಸ್ ಭದ್ರತೆಗೆ ಹಾಕಿದ್ದ CCTVಗಳನ್ನೆಲ್ಲ ತೆಗೆಸಿದ್ದಾರೆ. ಇದು ಹತ್ತಾರು ಅನುಮಾನಗಳನ್ನು ಹುಟ್ಟುಹಾಕಿದೆ.
ಫಾರ್ಮ್ ಹೌಸಲ್ಲಿ ಕಾಟೇರ ರಿಲ್ಯಾಕ್ಸ್, ಪ್ರಾಣಿ ಪಕ್ಷಿಗಳ ಜೊತೆ ದಾಸ ದಿಲ್ ಖುಷ್. ಕಾಲಚಕ್ರ ತಿರುಗದಂತೆಲ್ಲ ಮನುಷ್ಯನ ಬದುಕಿನ ಕಾಲವೂ ತಿರುಗತ್ತೆ. ಅದೃಷ್ಟ ಅನ್ನೋದು ಹೆಗಲೇರಿದ್ರೆ ಜೀವನ ಸ್ವರ್ಗದಂತಿರತ್ತೆ. ಅದೇ ಕೇಡ್ಗಾಲ ಬಂದ್ರೆ ಮುಗ್ದೇ ಹೋಯ್ತು, ಬದುಕನ್ನೋದು ನರಕವಾಗ್ಬಿಡತ್ತೆ. ದರ್ಶನ್ ಜೀವನದಲ್ಲೂ ಇದೇ ಆಗಿದ್ದು. ಸ್ವಾಮಿ ಕೊಲೆ ಕೇಸಲ್ಲಿ ಜೈಲ್ ಸೇರೋದಕ್ಕೂ ಮೊದಲು ದರ್ಶನ್ ಆಡಿದ್ದೇ ಆಟ. ಮಂಡ್ಯದಲ್ಲೂ ಇವ್ರದ್ದೇ ಹವ, ಮೆಜೆಸ್ಟಿಕ್ಕಲ್ಲೂ ಇವ್ರದ್ದೇ ಹವ. ಆದ್ರೆ ಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿದ್ದೇ ಸೇರಿದ್ದು. ನಸೀಬ್ ಅನ್ನೋದು ಕೆಟ್ಟು ಕುಲಗೆಟ್ಟು ಹೋಗಿತ್ತು. 6 ತಿಂಗಳ ಬಳಿಕ ಬೇಲ್ ಸಿಕ್ತಿದ್ದಂತೆ ಫುಲ್ ಫ್ರೀ ಬರ್ಡ್ ಆಗಿದ್ದಾರೆ. ಮೈಸೂರಿನ ಫಾರ್ಮ್ ಹೌಸಲ್ಲಿ ಪ್ರಾಣಿ ಪಕ್ಷಿಗಳ ಜೊತೆ ಕಾಲ ಕಳೀತಿದ್ದಾರೆ. ದರ್ಶನ್ಗೆ ಪ್ರಾಣಿ ಪಕ್ಷಿಗಳಂದ್ರೆ ಪಂಚಪ್ರಾಣ. ಹೀಗಾಗಿ ಅವರ ಫಾರ್ಮ್ ಹೌಸಲ್ಲಿ ಕುದುರೆ, ಹಸು, ಕೋಳಿ ಸೇರಿದಂತೆ ಹತ್ತಾರು ರೀತಿಯ ಪ್ರಾಣಿ ಪಕ್ಷಿಗಳನ್ನ ಸಾಕಿದ್ದಾರೆ. ತಮಗೆ ಟೈಮ್ ಸಿಕ್ಕಾಗೆಲ್ಲ ಇದೇ ಫಾರ್ಮ್ ಹೌಸಲ್ಲಿ ಕಾಲ ಕಳೀತಿದ್ರು. ಆದ್ರೆ ಜೈಲು ಸೇರಿದ ಮೇಲೆ ಈ ಕಡೆ ಬರೋದಿಕ್ಕೂ ಆಗಿರ್ಲಿಲ್ಲ. ಈಗ ಕೋರ್ಟ್ನಿಂದ ಆದೇಶ ಪಡೆದು ಫಾರ್ಮ್ ಹೌಸ್ಗೆ ಬಂದಿರೋ ದರ್ಶನ್ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿದ್ದಾರೆ. ಇದರ ಮಧ್ಯೆ ದರ್ಶನ್ ವಿಡಿಯೋ ಒಂದು ಹರಿದಾಡ್ತಿದ್ದು, ಒಂದೊಂದು ಹೆಜ್ಜೆ ಇಡೋದಿಕ್ಕೂ ಪಡಬಾರದ ಕಷ್ಟಪಡ್ತಿದ್ದಾರೆ. ದರ್ಶನ್ ಜೈಲಿಂದ ಹೊರಬಂದು 2 ತಿಂಗಳಾದರೂ ತಾಯಿ ಮುಖ ನೋಡಿರ್ಲಿಲ್ಲ. ಹೀಗಾಗಿ ನಿನ್ನೆ ಫಾರ್ಮ್ ಹೌಸ್ಗೆ ದರ್ಶನ್ನ ಇಡೀ ಕುಟುಂಬ ಬಂದಿತ್ತು. ತಾಯಿ ಅಕ್ಕನ ಜೊತೆ ಕಾಲ ಕಳೆದು ಹಳೆ ದಿನಗಳನ್ನ ಮೆಲುಕು ಹಾಕಿದ್ರು. 2 ವಾರಗಳ ಕಾಲ ಮೈಸೂರಲ್ಲಿರೋದಕ್ಕೆ ಕೋರ್ಟ್ ಅವಕಾಶ ಕೊಟ್ಟಿದ್ರಿಂದ ಫಾರ್ಮ್ ಹೌಸಲ್ಲೇ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಲಿದ್ದಾರೆ. ಫಾರ್ಮ್ ಹೌಸ್ನ ಸಿಸಿಟಿವಿ ತೆಗೆಸಿದ ಕಾಟೇರ. ದರ್ಶನ್ ಹೋಗಿದ್ದೇ ಹೋಗಿದ್ದು ಫಾರ್ಮ್ ಹೌಸಲ್ಲಿದ್ದ ಎಲ್ಲಾ ಸಿಸಿ ಕ್ಯಾಮೆರಾಗಳನ್ನ ತೆಗೆಸಿದ್ದಾರೆ. ಈ ಹಿಂದೆ ಫಾರ್ಮ್ ಹೌಸ್ನ ಗೇಟ್ನಿಂದ ಹಿಡಿದು ಹಲವು ಮರಗಳಲ್ಲೂ ಸಿಸಿ ಕ್ಯಾಮೆರಾಗಳಿದ್ವು. ಆದ್ರೀಗ ಇವ್ಯಾವು ಕಾಣ್ತಿಲ್ಲ. ಇದ್ದಕ್ಕಿದ್ದಂತೆ ಫಾರ್ಮ್ ಹೌಸ್ನ ಸಿಸಿಟಿವಿ ತೆಗೆಸಿದ್ದಾರೆ. ಹೀಗಾಗಿ ಹಲವು ಅನುಮಾನ ಕಾಡೋದಿಕ್ಕೆ ಶುರುವಾಗಿದೆ. ಒಟ್ನಲ್ಲಿ ಕೋರ್ಟ್ನಿಂದ ಬೇಲ್ ಪಡೆದಿರೋ ದರ್ಶನ್ ರಿಲೀಫ್ ಮೂಡ್ಗೆ ಜಾರಿದ್ದು ಫಾರ್ಮ್ ಹೌಸಲ್ಲೇ ಫಿಸಿಯೋಥೆರಪಿ ಚಿಕಿತ್ಸೆ ಪಡೀತಿದ್ದಾರೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.